ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ವಾರದ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಷ್ಟು ಬಹಳಷ್ಟು ಕುತೂಹಲ ಇರುತ್ತೆ. ನಾನು ಇವತ್ತು 27/1/2019ರಿಂದ 2/2/2019ರವರೆಗಿನ ರಾಶಿ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ನಿಮಗೆ ಮುಂದಿನ ವಾರ ನಿಮ್ಮ ದಿನಗಳಲ್ಲಿ ಹೇಗಿರುತ್ತೆ, ಯಾವ ದಿನ ನಿಮಗೆ ಶುಭ ಮತ್ತು ಯಾವ ರೀತಿಯ ಕಷ್ಟಗಳನ್ನು ನೀವು ಎದುರಿಸಬೇಕಾಗತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಲಾ ರಾಶಿಯವರ ಈ ವಾರ ಭವಿಷ್ಯ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಮ ಮಾತೇ ಮುತ್ತು, ನಿಮಗೆ ಮಾತು ಒಂದು ಬಂಡವಾಳ ಇದ್ದ ಹಾಗೆ. ಆದ್ದರಿಂದ ಮಾತು ದಿವ್ಯವಾಗುವುದಕ್ಕೆ ಕಾರಣವಾಗುವ ಅನುಪಮನಾದ ಗುರುಬಲ ಹಲವರನ್ನ ಬಳಿಗೆ ಕರೆತಂದು ನಿಮ್ಮ ಬಗೆಗಿನ ಗೌರವಾದರಗಳನ್ನು ರೂಪಿಸುವ ಕಾಲ ಇದು. ಆದ್ದರಿಂದ ಈ ಕಾಲ ನಿಮಗೆ ಬಹಳಷ್ಟು ಒಳ್ಳೆಯದೇ ಮಾಡುತ್ತದೆ. ಇನ್ನು ಮಕ್ಕಳಿಗೆ ಕಾಳಸರ್ಪದೋಷ ಮೂಲ ಜಾತಕದಲ್ಲಿದ್ದರೆ ಮಕ್ಕಳನ್ನ ಉಪಾಯವಾಗಿ ನಿಯಂತ್ರಿಸಿ. ಲಾಭದ ವಿಚಾರದಲ್ಲಿ ನಿಖರವಾಗಿ ಬಂದೇ ಬರುವ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲವನ್ನ ಮಕ್ಕಳು ಮಾಡಿಬಿಡಬಹುದಾಗಿದೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿ ಕೆಲಸಗಳನ್ನ ಮಾಡಿ. ಇನ್ನು ಮುಖ್ಯವಾಗಿ ಪ್ರೊಪ್ರೈಟರ್ಶಿಪ್, ಕೃಷಿ, ತೋಟಗಾರಿಕೆಯಲ್ಲಿ, ಹಣ್ಣು ಹೂ ವಹಿವಾಟುಗಳಲ್ಲಿ ನಿಮ್ಮದೇ ಆದ ಅಖೈರಿನ ನಿರ್ಧಾರ ರೂಪುಗೊಳ್ಳುವುದು ಶ್ರೇಯಸ್ಕರ. ಯಾವುದೇ ಒಂದು ನಿರ್ಧಾರವನ್ನ ಮಾಡಬೇಕಾದರೆ ಬಹಳಷ್ಟು ಯೋಚಿಸಿ ನಿರ್ಧಾರವನ್ನ ನೀವೇ ತೆಗೆದುಕೊಳ್ಳಿ. ಯಾರ ಮಾತಿಗೂ ಸೊಪ್ಪು ಹಾಕದೆ ನಿಮ್ಮ ನಿರ್ಧಾರವನ್ನ ನೀವು ತೆಗೆದುಕೊಳ್ಳುವುದರಿಂದ ಬಹಳಷ್ಟು ಒಳ್ಳೆಯ ಸುದ್ದಿಗಳು ನಿಮಗೆ ಸಿಗಲಿವೆ. ಹಾಗೂ ಶಕ್ತಿ ದೇವಿಯಾದ ಶಕ್ತಿ ಶಾಂಭಿನಿ ಮತ್ತು ಶಕ್ತಿ ಭವಾನಿಯರನ್ನ ಆರಾಧಿಸಿದರೆ ಒಳಿತು. ನಿಮ್ಮ ಶುಭ ಸಂಖ್ಯೆ 3 ಹಾಗೂ ಶುಭ ದಿಕ್ಕು ಆಗ್ನೇಯ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.